ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಶೀಲ್ವಂತ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ರಾಜಶೇಖರ್ ಶೀಲ್ವಂತ್ ಅವರಿಗೆ ನಮ್ಮ ಬಬಲೇಶ್ವರ ಮಂಡಲ
ಮತದಾರ ಬಂಧುಗಳು ಕೂಡ ಚುನಾವಣೆಯ ದಿನಾಂಕವನ್ನು ಬಹಳ ಹತ್ತಿರದಿಂದ ನೋಡ್ತಾ ಇದ್ದಾರೆ. ಯಾವತ್ತು ಚುನಾವಣೆ ಬರ್ತದೆ? ಇವತ್ತು ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ. ನಮ್ಮೆಲ್ಲ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ನಮ್ಮ ಎಲ್ಲ ನರೇಂದ್ರ ಮೋದಿ ಅವರು, ನರೇಂದ್ರ ಮೋದಿ ಅವರ ಗುರುತು ಕಮಲದ ಗುರುತು, ನಾವು ಓಟ್ ಹಾಕಬೇಕು ಅನ್ನಂತ ಒಂದು ತುಡಿತ, ಒಂದು ಸಂತೋಷ.
ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರು, ಭಾರತೀಯ ಜನತಾ ಪಕ್ಷದ
ಸಂಘಟನಾತ್ಮಕ ಅವಧಿ ಮುಕ್ತಾಯ, ಉದ್ಘಾಟನಾ ಅವಧಿ ಮುಕ್ತಾಯಗೊಂಡಿದ್ದು, ಸಂಘಟನಾತ್ಮಕ ಚಟುವಟಿಕೆ ಬಗ್ಗೆ ನಮ್ಮ ವಿಭಾಗ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಕಾಶನ ಅಕ್ಕಲಕೋಟರು ಕೆಲವು ಸೂಚನೆಗಳು ಕೊಡ್ತಾರೆ.
ಒಂದು ದಿವಸವೂ ಕೂಡ ಯಾರ ಭಾವನೆಗಳಿಗೂ ಕೂಡ ಧಕ್ಕೆ ತರದ ರೀತಿಯೊಳಗ, ಎಲ್ಲಿಯೂ ಕೂಡ ಅವರ ನಡವಳಿಕೆಯಿಂದ ಮತ್ತೊಬ್ಬರ ಮನಸ್ಸಿಗೆ ನೋವು ಆಗದ ರೀತಿಯ ಒಳಗ ಆಡಳಿತ ಮಾಡಿರ್ತಕ್ಕಂಥ.
ನಾಲ್ಕನೇ ಮಂಡಲದ ಅಧ್ಯಕ್ಷರಂತ ಸಿದ್ಧಗೊಂಡ ಬಿರಾದರವರು ಆಗಮಿಸಿ ಅವರಿಗೆ ಪುಷ್ಪವನ್ನು ಕೊಡೋದ್ರ ಮೂಲಕ ಸ್ವಾಗತಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ ಜನ.
ತುಂಬ ಹೃದಯದ ಸ್ವಾಗತವನ್ನು ಬಯಸಿ ಅವರಿಗೆ ಮುದ್ದೇಬಿಹಾಳ ಅಧ್ಯಕ್ಷರಂತ ಜಗದೀಶ್ ಪಂಪಣ್ಣವರು ಆಗಮಿಸಿ ಸ್ವಾಗತವನ್ನು ಬಯಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇನೆ. ವಿನಂತಿ ಮಾಡ್ಕೋತಾ ಇದ್ದೇನೆ.
ಧನ್ಯವಾದಗಳು ಕೃಷ್ಣಣ್ಣ ಗುನ್ನಾಳ್ಕರ್ ಅವರಿಗೆ. ದೇವಗಿರಿ ಮಂಡಲಾಧ್ಯಕ್ಷರಂತ ಬಣ್ಣ ಗ್ವಾಸಿಜಿ ಅವರಿಗೆ ಧನ್ಯವಾದಗಳು. ಧನ್ಯವಾದಗಳು ಜಗದೀಶ್ ಪಂಪಣ್ಣ ಅವರಿಗೆ. ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ವಿಭಾಗದ ಪ್ರಭಾರಿಗಳು ಆತ್ಮೀಯ ಹಿರಿಯರಾದಂತ ಧನ್ಯವಾದಗಳು ಚಂದ್ರಕಾಂತ್ ಗೌಡ ಪಾಟೀಲ್ ಅವರಿಗೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆತ್ಮೀಯ ಹಿರಿಯರಾದಂತ ಮಲ್ಲನಗೌಡ ಪಾಟೀಲ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ.
ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಜಿಲ್ಲೆ ಕಾರ್ಯದರ್ಶಿಯಾದ ಛಾಯಾ ಮೇಡಮ್ ಅವರು ಹೂಗುಚ್ಛನ್ನು ಕೊಟ್ಟು ಸ್ವಾಗತಿಸಬೇಕಂತ ಕೇಳ್ಕೊತೀನಿ.